ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. siddaramaiah ಸರ್ಕಾರದ ಕನಸಿನ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆ ನಿನ್ನೆಯಿಂದ ರಾಜ್ಯದೆಲ್ಲೆಡೆ ಶುರುವಾಗಿದೆ. ಸಾಕಷ್ಟು ವಿರೋಧಗಳ ಮಧ್ಯೆ ಹಠ ಬಿಡದ ಮುಖ್ಯಮಂತ್ರಿ siddaramaiah ಜಾತಿ ಸಮೀಕ್ಷೆ ನಡೆಸೋಕೆ ಆದೇಶ ಮಾಡ್ತಾ ಇದ್ದಂತೆ ಜಾತಿ ಸಮೀಕ್ಷೆ ನಡೆಸೋ ಕೆಲಸ ಕೂಡ ಶುರುವಾಗಿದೆ. ಈ ಸಮೀಕ್ಷೆ ಸುಗಮವಾಗಿ ನಡೆಯೋದಕ್ಕಿಂತಲೂ ಗೊಂದಲ ಫಜೀತಿಗಳೇ ಹೆಚ್ಚಾಗಿದೆ. ಸಮೀಕ್ಷೆ ಮಾಡೋ ಸಿಬ್ಬಂದಿಗೂ ಸಮೀಕ್ಷೆಗೆ ಒಳಪಡ್ತಾ ಇರುವ ಜನರಿಗೂ ಹತ್ತು ಹಲವು ಸಮಸ್ಯೆ ಕಾಡ್ತಾ ಇದೆ. ಒಟ್ಟು 2 ಕೋಟಿ ಮನೆಗಳ 7 ಕೋಟಿಗೂ ಅಧಿಕ ಜನರ ದತ್ತಾಂಶವನ್ನ ಸಂಗ್ರಹಿಸೋಕೆ ಸಮೀಕ್ಷೆ ನಿರೀಕ್ಷಿತ ವೇಗದಲ್ಲಿ ಆಗ್ತಾ ಇಲ್ಲ. ಎಲ್ಲವೂ ಗೊಂದಲಮಯವಾಗಿದ್ದು ಸಮೀಕ್ಷೆ ಬಗ್ಗೆ ಜನರಲ್ಲಿ ಅಸಹನೆ, ಆಕ್ರೋಶ ಮಡುಗಟ್ಟಿದೆ. ಜನರನ್ನ ಬಿಡಿ, ಖುದ್ದು ಸಮೀಕ್ಷೆ ಮಾಡ್ತಿರೋರಿಗೆ ಸರ್ವೆ ಕೆಲಸ ಮೊದಲ ದಿನವೇ ಸಾಕಪ್ಪ ಸಾಕು ಅನ್ನಿಸ್ತಾ ಇದೆ. ಇದಕ್ಕೆ ಕಾರಣ ಆಗ್ತಿರೋ ಸಮಸ್ಯೆಗಳು: ಸಮೀಕ್ಷೆ ಮಾಡುವಾಗ ಸರ್ವರ್ ಸಮಸ್ಯೆ ಕಾಡ್ತಾ ಇದೆ. ಹಳ್ಳಿಗಳಲ್ಲಿ ಮೊಬೈಲ್ ನೆಟ್ವರ್ಕ್ ಸಿಗ್ತಾ ಇಲ್ಲ. ಕೆಲವರ ಮೊಬೈಲ್ಗಳಲ್ಲಿ ಡೌನ್ಲೋಡ್ ಸಮೀಕ್ಷೆಯ ಆ್ಯಪ್ ಡೌನ್ಲೋಡ್ ಆಗ್ತಾ ಇಲ್ಲ. ಡೌನ್ಲೋಡ್ ಆಗಿರುವ ಆ್ಯಪ್ನಲ್ಲಿ ಅಪ್ಲೋಡ್ ಮಾಡುವುದಕ್ಕೂ ಗೊಂದಲ ಉಂಟಾಗ್ತಾ ಇದೆ. ಸಿಬ್ಬಂದಿಗೆ ತಂತ್ರಜ್ಞಾನದ ಸರಿಯಾಗಿ ತರಬೇತಿ ಸಿಗದ ಕಾರಣಕ್ಕೆ ಪರದಾಡುವಂತಾಗಿದೆ. ಕೆಲವೊಂದು ಟೈಮ್ನಲ್ಲಿ OTP ವಿಳಂಬ ಕೂಡ ಆಗ್ತಾ ಇದೆ. ಕೆಲ ಮನೆಗಳಲ್ಲಿ ಆಧಾರ್ಗೆ ಲಿಂಕ್ ಆಗಿರದ ಮೊಬೈಲ್ಗಳಿರೋ ಕಾರಣಕ್ಕೆ OTP ಸಿಗ್ತಾ ಇಲ್ಲ. ಒಂದು ಮನೆ ಸಮೀಕ್ಷೆಗೆ ಸುಮಾರು 2 ಗಂಟೆ ಬೇಕಾಗಿದೆ. ಎಲ್ಲವೂ ಸರಿ ಇದ್ದು ಎಂಟ್ರಿ ಮಾಡಿದ ಬಳಿಕ ಅಪ್ಲೋಡ್ ಬಟನ್ ಒತ್ತಿದಾಗ ಎರರ್ ಅಂತ ತೋರಿಸ್ತಿರೋದು ಸಿಬ್ಬಂದಿ ತಾಳ್ಮೆಯನ್ನೇ ಪರೀಕ್ಷೆಗಿಟ್ಟಂತೆ ಭಾಸವಾಗ್ತಾ ಇದೆ. ವಿಶೇಷ ಚೇತನ ಶಿಕ್ಷಕರು, ವಯಸ್ಸಾದವರು, ಗರ್ಭಿಣಿಯರು ಮತ್ತು ಆರೋಗ್ಯ ಸಮಸ್ಯೆ ಇರುವವರನ್ನು ಸಮೀಕ್ಷೆ ಮಾಡಲು ನೇಮಿಸಲಾಗಿದೆ. ದೂರದ ಊರುಗಳಿಗೆ ಹೋಗಲಾಗದೆ ಪರದಾಡಬೇಕಾಗಿದೆ. ನೊಂದ ಶಿಕ್ಷಕರು ಬೆಳಗಾವಿ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು. ಇದಿಷ್ಟು ಜಾತಿ ಸಮೀಕ್ಷೆ ನಡೆಸ್ತಿರುವವರ ಸಮಸ್ಯೆಗಳಾದ್ರೆ, ಜಾತಿ ಸಮೀಕ್ಷೆ ವಿಷಯದಲ್ಲಿ ರಾಜಕೀಯ ಜಟಾಪಟಿ ಕೂಡ ಜೋರಾಗಿತ್ತು. ಸಮೀಕ್ಷೆ ಪಟ್ಟಿಯಲ್ಲಿ ಜಾತಿಯೊಂದಿಗಿರುವ ಕ್ರಿಶ್ಚಿಯನ್ ಕಾಲಂ ಹಿಂಪಡಿಬೇಕು ಮತ್ತು ಎಸ್ಸಿ ಸಮುದಾಯದ ಗಣತಿ ಮಾಡಬಾರದು ಅಂತ ಒತ್ತಾಯಿಸಿ ಬಿಜೆಪಿ ನಾಯಕರು ಅಹಿಂದ ವರ್ಗಗಳ ಆಯೋಗದ ಅಧ್ಯಕ್ಷರಿಗೆ ಮನವಿ ಮಾಡಿದ್ರು. ಛಲವಾದಿ ನಾರಾಯಣಸ್ವಾಮಿ, ವಿ ಸುನಿಲ್ ಕುಮಾರ್ ನೇತೃತ್ವದ ನಿಯೋಗ ಆಯೋಗದ ಅಧ್ಯಕ್ಷ ಮಧುಸೂದನ್ ನಾಯಕ್ ಅವರಿಗೆ ಮನವಿ ಸಲ್ಲಿಸಿದ್ರು. ಹೊಸ ಸಮೀಕ್ಷೆಯಲ್ಲಿ 48 ಜಾತಿಗಳನ್ನ ಕ್ರಿಶ್ಚಿಯನ್ ಅಂತ ಗುರುತು ಮಾಡಲಾಗಿದೆ. ಆ ಪೈಕಿ 15 ಎಸ್ಸಿ ಮತ್ತು 1 ಎಸ್ಟಿ ಜಾತಿಗಳು ಕ್ರಿಶ್ಚಿಯನ್ ಆಗಿದೆ. 1 ಎಸ್ಟಿ ಜಾತಿಗಳು ಕ್ರಿಶ್ಚಿಯನ್ ಆಗಿದೆ. ನಾಗಮೋಹನ್ ದಾಸ್ ಆಯೋಗದ ವರದಿಯಲ್ಲಿ ಕ್ರಿಶ್ಚಿಯನ್ ಜಾತಿ ಇರಲಿಲ್ಲ. ಇದೀಗ 15 ಹೊಸ ಕ್ರೈಸ್ತ ಎಸ್ಸಿ ಜಾತಿಗಳ ಸೇರ್ಪಡೆಯಿಂದ ಗೊಂದಲ ಸೃಷ್ಟಿಯಾಗಿದೆ. ಹೀಗಾಗಿ ಸಮೀಕ್ಷೆ ಆ್ಯಪ್ನಲ್ಲಿ 15 ಹೊಸ ಕ್ರೈಸ್ತ ಎಸ್ಸಿ ಜಾತಿಗಳನ್ನು ಹೈಡ್ ಮಾಡಬೇಕು. ಉಳಿದ 33 ಜಾತಿಗಳನ್ನು ಹೈಡ್ ಮಾಡಿರುವ ದಾಖಲೆ ಕೊಡಬೇಕು.
15 ದಲಿತ ಕ್ರೈಸ್ತ ಜಾತಿಗಳ ಬಗ್ಗೆಯೂ ದಾಖಲೆ ಕೊಡಬೇಕು. ಹಾಗೆ ಈಗಿನ ಸಮೀಕ್ಷೆಯಿಂದಲೇ ಎಸ್ಸಿ ಸಮುದಾಯವನ್ನ ದೂರ ಇಡಿ ಅಂತ ಮನವಿ ಮಾಡಲಾಗಿದೆ. ರಾಜ್ಯದಲ್ಲಿ ಎಲ್ಲ ಕುಟುಂಬಗಳನ್ನ ಕೇವಲ 15 ದಿನದಲ್ಲಿ ಸಂಪರ್ಕಿಸಿ ಸಮೀಕ್ಷೆ ಪೂರ್ಣಗೊಳಿಸಬೇಕು ಅನ್ನೋದು ಸರ್ಕಾರದ ಡೆಡ್ಲೈನ್. ಆದರೆ ಡೆಡ್ಲೈನ್ ಫಿಕ್ಸ್ ಮಾಡಿದವರು ಅದಕ್ಕೆ ಪೂರಕವಾಗಿ ಗಣತಿದಾರರಿಗೆ ತರಬೇತಿ ನೀಡುವ ಕಡೆಗೆ ಹೆಚ್ಚಿನ ಗಮನ ಹರಿಸಿದಂತಿಲ್ಲ. ಆ್ಯಪ್ಗಳ ಮೂಲಕ ಡಾಟಾ ಅಪ್ಲೋಡ್ಗೆ ನಿರ್ಧರಿಸಿದವರು ನೆಟ್ವರ್ಕ್ ಸಮಸ್ಯೆಯ ಬಗ್ಗೆಯೂ ಗಮನ ಹರಿಸಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಗಣತಿದಾರರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಬದಲು ಕೇವಲ ಆದೇಶ ನೀಡಿ ಕೆಲಸ ಮಾಡು ಮುಗಿಸಿ ಎಂಬ ಧೋರಣೆ ತಾಳಿದ್ರಿಂದ ಗಣತಿಗೂ ಗಣತಿದಾರರಿಗೂ ಇನ್ನೂ ತಾಳಮೇಳ ಹೊಂದಾಣಿಕೆಯಾದಂತೆ ಕಾಣ್ತಾ ಇಲ್ಲ. ಇದನ್ನೆಲ್ಲ ನೋಡಿದ್ರೆ ಸರ್ಕಾರ ಹೇಳಿದಂತೆ ನಿಜಕ್ಕೂ 15 ದಿನಗಳಲ್ಲಿ ಗಣತಿ ಮುಗಿಸಲು ಸಾಧ್ಯವೇ ಅನ್ನೋ ಪ್ರಶ್ನೆ ಎದ್ದು ನಿಂತಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.